ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವರಿಗೆ ಅಮೂಲ್ಯವಾದ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ಸಮಯ ದೇವಚಿತ್ತವಾದರೆ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ಇಂದು ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ನೂತನ ಹೃದಯ, ಎ New Heart. ಈ ದೇವರು ಕೊಡುವ ನೂತನ ಹೃದಯದ ಬಗ್ಗೆ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ದೇವರ ಸಹಾಯ, ವಿಜಯಹಸ್ತಕ್ಕಾಗಿ, ಶಕ್ತಿಗಾಗಿ, ಬುದ್ಧಿ ವಿಕಾಸಕ್ಕಾಗಿ ಪ್ರಾರ್ಥನೆಯಲ್ಲಿ ದೇವರ ಆತ್ಮನ ಸಹಾಯ ಕೇಳಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತನಾದ ದೇವರೇ, ಪರಿಶುದ್ಧನೇ, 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 ಇರುವಾತನೇ, ನಿತ್ಯನಾದ ತಂದೆ, ನಿಮಗೆ ಸ್ತೋತ್ರ ಸ್ವಾಮಿ. ತಂದೆ, ಯೇಸು ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ಪ್ರಭುವೇ. ನಿಮ್ಮ ಕೃಪೆ ನಮಗೆ ಸಾಕು. ಹೌದು ಪ್ರಭುವೇ, ನಿಮ್ಮ ಕೃಪೆ ಸಹಾಯದಿಂದ ಈ ನೂತನ ಹೃದಯ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನಮಗೂ ಕೂಡ ತಂದೆ, ನಿಮ್ಮ ಪ್ರಿಯಕುಮಾರನ ಹೃದಯವನ್ನು ನಮ್ಮ ಜೀವಿತದಲ್ಲಿ ಸುರಿಸಿರಿ. ಅಪ್ಪ ತಂದೆ ಎಂದು ಕೂಗುವ ಮಗನ ಆತ್ಮವನ್ನು ನಮ್ಮ ಹೃದಯಕ್ಕೆ ಕಳುಹಿಸಿರಿ. ಆ ಆತ್ಮ ಬರಬೇಕಾದರೆ ನಮ್ಮ ಹೃದಯ ನೂತನವಾಗಬೇಕು ಎನ್ನುವ ಸತ್ಯವನ್ನು ಅರಿತುಕೊಳ್ಳುವಂತೆ ಈ ಭಾಗದಲ್ಲಿ ಆಶೀರ್ವದಿಸಿರಿ ಪ್ರಭುವೇ. ಹೃದಯವು ಎಲ್ಲಕ್ಕಿಂತ ವಂಚಕ, ಮೋಸಕರ, ಅದಕ್ಕೆ ಅಂಟಿದೆ ಗುಣವಾಗದ ರೋಗ ಎಂದು ವಾಕ್ಯದಲ್ಲಿ ನೀವು ಬರೆಯಿಸಿದ್ದೀರಿ ಯೆಹೆಜ್ಕೇಲ ಗ್ರಂಥ, ಯೆರೆಮೀಯ ಪತ್ರಿಕೆಯಲ್ಲಿ 17ನೇ ಅಧ್ಯಾಯದಲ್ಲಿ. ಹೌದು ಪ್ರಭುವೇ, ಆ ಎಲ್ಲಕ್ಕಿಂತ ವಂಚಕವಾದ ಹೃದಯವನ್ನು ಗೆಲ್ಲಲು, ಅದಕ್ಕೆ ನಮ್ಮ ಹೃದಯಗಳಿಗೆ ಅಂಟಿದ ರೋಗದಿಂದ ಸ್ವಸ್ಥವಾಗಲು ಯೇಸು ರಕ್ತವನ್ನು ನಾವು ನಮ್ಮ ಹೃದಯಕ್ಕೆ ಉಪಯೋಗಿಸಲು ಹಾಗೂ ನಮ್ಮ ಹೃದಯವನ್ನು ಯೇಸುವೆ ನಿಮ್ಮ ಆತ್ಮದಿಂದ ನೂತನ ಹೃದಯವನ್ನಾಗಿಸಿಕೊಳ್ಳಲು ಕೃಪೆ ನೀಡಿರಿ ಹಾಗೂ ಹೊಸ ಹೃದಯವಾಗಿ ಮಾರ್ಪಡಿಸಿರಿ. ಈ ನೂತನ ಹೃದಯ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ಹೇಳುವ ನನ್ನನ್ನು, ಕೇಳುವ ನಿಮ್ಮ ಪ್ರತಿಯೊಬ್ಬ ಮಗ ಮಗಳನ್ನು ನಿಮ್ಮ ಪವಿತ್ರ ನೂತನ ಹೃದಯದ ಕೆಳಗಡೆ ಜ್ಞಾಪಿಸಿಕೊಂಡು ರೂಪಿಸಬೇಕೆಂದು, ಎಲ್ಲ ಕತ್ತಲು ತೊಲಗಿಸಬೇಕೆಂದು, ಎಲ್ಲ ಪಾಪದ ಆತ್ಮ ಸುಟ್ಟು ಹಾಕಬೇಕೆಂದು, ಎಲ್ಲ ಸೋಲು ಜಯವಾಗಿ ಮಾರ್ಪಡಿಸಬೇಕೆಂದು, ಎಲ್ಲ ಭಯ ಪವಿತ್ರಾತ್ಮನ ಧೈರ್ಯವಾಗಿ ಮಾರ್ಪಡಿಸಬೇಕೆಂದು, ಎಲ್ಲ ಮರಣ ಸಜೀವವಾಗಿ ಮಾರ್ಪಡಿಸಬೇಕೆಂದು, ಎಲ್ಲ ಅಜ್ಞಾನ ಜ್ಞಾನವಾಗಿ ಮಾರ್ಪಡಿಸಬೇಕೆಂದು, ಎಲ್ಲ ಅವಿಶ್ವಾಸ ಮಹಾವಿಶ್ವಾಸವಾಗಿ ಮಾರ್ಪಡಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಸ್ತೋತ್ರ ಸಮರ್ಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆ. In Jesus Christ name, amen, amen. Thank you Father, thank you Jesus, thank you Holy Spirit. ಹೌದು ಪ್ರಿಯರೇ, ದೇವರಿಗೆ ಮಹಿಮೆಯಾಗಲಿ. ನೂತನ ಹೃದಯ ಎನ್ನುವ ಅಂಶ ನಾವು ಧ್ಯಾನಿಸೋಣ ಪ್ರಿಯರೇ. ನಾವು ಪವಿತ್ರ ಗ್ರಂಥ ಬೈಬಲ್ನಲ್ಲಿ ನೋಡುವುದಾದರೆ ಯೆಹೆಜ್ಕೇಲ ಪ್ರವಾದಿಯ ಗ್ರಂಥ 36ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ಓದಿಕೊಳ್ಳೋಣ. Prophet Ezekiel chapter 36 verse 26th word. ಈ ಯೆಹೆಜ್ಕೇಲ ಗ್ರಂಥ 36ನೇ ಅಧ್ಯಾಯ 26ನೇ ವಾಕ್ಯ ಭಾಗದಲ್ಲಿ ನೋಡುವುದಾದರೆ ಎರಡನೇ ಭಾಗ, ಇಲ್ಲಿ ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ಹೌದು ಪ್ರಿಯರೇ, ಕಲ್ಲಾದ ಅಂದರೆ ಕಠಿಣವಾದ ಹೃದಯವನ್ನು ತೆಗೆದು ಮಾಂಸದ ಹೃದಯ, ಹೊಸ ಹೃದಯ, ಮೃದು ದೇವರ ಹೃದಯ ನಮಗೆ ದಯಪಾಲಿಸುವೆನೆಂಬುದಾಗಿ ಪ್ರಭು ದೇವರು ವಾಗ್ದಾನ ಮಾಡುತ್ತಿದ್ದಾರೆ ಪ್ರಿಯರೇ. ನಾವು ಸಮುವೇಲನ ಗ್ರಂಥದಲ್ಲಿ ಕೂಡ ನೋಡುತ್ತೇವೆ, ಒಂದು ನೂತನ ಸೃಷ್ಟಿಗೆ ನೂತನ ಹೃದಯ ಅವಸರವೆಂದು. ದೇವರು ಆ ಸೌಲನಿಗೆ ಹೊಸ ಮನಸ್ಸು, ಹೊಸ ಹೃದಯ ಅನುಗ್ರಹಿಸಿದನೆಂದು ನಾವು ನೋಡುತ್ತೇವೆ. ಸಮುವೇಲನ ಗ್ರಂಥ 1ನೇ ಗ್ರಂಥ 10ನೇ ಅಧ್ಯಾಯ 9ನೇ ವಾಕ್ಯ. Samuel first book, Prophet Samuel first book chapter 10 verse 9th word. ಇಲ್ಲಿ ಓದುವುದಾದರೆ, ಸೌಲನು ಸಮುವೇಲನನ್ನು ಬಿಟ್ಟು ಹೊರಟ ಕೂಡಲೇ ದೇವರು ಅವನಿಗೆ ನೂತನ ಹೃದಯವನ್ನು ಕೊಟ್ಟನು. ಅದೇ ದಿನದಲ್ಲಿ ಆ ಎಲ್ಲ ಗುರುತುಗಳು ಸಂಭವಿಸಿದವು. ಹೌದು ಪ್ರಿಯರೇ, ಅಲ್ಲಿ ಸೌಲನಿಗೆ ಸಮುವೇಲನು ದೇವರ ಆಜ್ಞೆಯ ಪ್ರಕಾರ ರಾಜ್ಯಾಭಿಷೇಕ ಮಾಡಿರುತ್ತಾನೆ ಇಸ್ರಾಯೇಲರಿಗೆ ಪ್ರಥಮ ರಾಜನಾಗಿ, ಅರಸನಾಗಿ. ಆ ಅಭಿಷೇಕ ಮಾಡಿದ ಮೇಲೆ ಆ ಸೌಲನು, ಆ ಸಮುವೇಲ ಸೌಲನನ್ನು ಬಿಟ್ಟು ಹೊರಟ ಕೂಡಲೇ, ಅಭಿಷೇಕ ಮಾಡಿ ಹೊರಟ ಕೂಡಲೇ ದೇವರು ಆ ಸೌಲನಿಗೆ, ಇಸ್ರಾಯೇಲರ ಮೊಟ್ಟ ಮೊದಲನೇ ಅರಸನಿಗೆ ನೂತನ ಹೃದಯವನ್ನು ಕೊಟ್ಟನು. ಅದೇ ದಿನದಲ್ಲಿ ಆ ಹೊಸ ಹೃದಯದ ಎಲ್ಲ ಗುರುತುಗಳು ಕಂಡು ಬಂದವೆಂದು ನಾವು ಸಮುವೇಲನ ಪುಸ್ತಕ 10ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ನೋಡುತ್ತೇವೆ. ಹೌದು ಪ್ರಿಯರೇ, ಮತ್ತು ಅವನು ದೇವರ ಆತ್ಮನಿಗೆ ವಶವಾದ. ಹೌದು ಪ್ರಿಯರೇ, ಹೀಗೆ ನೂತನ ಹೃದಯ ಪಡೆಯಬೇಕಾದರೆ ನಾವು ದೇವರ ಅಭಿಷೇಕ ಕೋರಿಕೊಳ್ಳುವುದು ಅವಸರವಾಗಿದೆ ಪ್ರಿಯರೇ. ದೇವರ ವಾಕ್ಯಾನುಸಾರ ಜೀವಿಸುವುದು ಅವಸರವಾಗಿದೆ. ನಿನಗೊಂದು ನೂತನ ಹೃದಯ ನೀಡಬೇಕೆಂದು ದೇವರಿಗೆ ಆಸೆ. ಹೀಗೆ ಪ್ರಭುವಾದ ಯೇಸು ಹೃದಯವನ್ನು ಗುಣಪಡಿಸುವಾತನಾಗಿದ್ದಾನೆ ಪ್ರಿಯರೇ. ನಮ್ಮನ್ನು ಅಪವಿತ್ರಪಡಿಸುವ ಪ್ರತಿ ಮಾಲಿನ್ಯಗಳಿಂದ ಬಿಡಿಸಬೇಕೆಂದು ಆತನು ಕೋರಿಕೊಳ್ಳುತ್ತಿದ್ದಾನೆ ಎನ್ನುವ ಸತ್ಯ. ಆ ದುರಾಲೋಚನೆಗಳು, ನರಹತ್ಯೆಗಳು, ವ್ಯಭಿಚಾರಗಳು, ವೇಷ ಆಗಮನಗಳು, ಆ ಕಳ್ಳತನಗಳು, ಆ ಸುಳ್ಳು ಸಾಕ್ಷಿಗಳು, ದೇವದೂಷಣೆಗಳು ಹೃದಯದೊಳಗಿಂದ ಆ ಹೊರಗಡೆ ಬರುತ್ತಿವೆ ಎಂದು ಪ್ರಭು ಯೇಸು ಕ್ರಿಸ್ತನು ಸುವಾರ್ತೆಯಲ್ಲಿ ನುಡಿಯುತ್ತಿದ್ದಾನೆ. ಮತ್ತಾಯನ ಸುವಾರ್ತೆ 15ನೇ ಅಧ್ಯಾಯ 19ನೇ ವಾಕ್ಯದೊಳಗೆ ನಾವು ಓದುತ್ತೇವೆ.
ಆದ್ದರಿಂದ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ಪ್ರಭುದೇವರಾದ ಯೇಸುವಿನ ಕಡೆಗೆ ನಾವು ಬೇಡಿಕೊಳ್ಳಬೇಕಾಗಿದೆ ಪ್ರಿಯರೇ. ಪ್ರಭು ಯೇಸುವೆ, ನಿನ್ನ ಪವಿತ್ರ ರಕ್ತದಿಂದ ನನ್ನ ಹೃದಯವನ್ನು ತೊಳೆದು ಶುದ್ಧ ಹೃದಯವನ್ನಾಗಿ, ನೂತನ ಹೃದಯವನ್ನಾಗಿ ಮಾರ್ಪಡಿಸಿರಿ. ನನ್ನ ಹೃದಯಕ್ಕೆ ಅಂಟಿರುವ ಗುಣವಾಗದ ರೋಗದಿಂದ ನನ್ನನ್ನು ನಿನ್ನ ಪರಿಶುದ್ಧ ರಕ್ತದ ಮೂಲಕ ತೊಳೆದು ಸ್ವಸ್ಥ ಮಾಡಿರಿ, ಶುದ್ಧ ಮಾಡಿರಿ ಎಂದು ನಾವು ಪ್ರಭು ಯೇಸುವಿನ ಮೂಲಕ ತಂದೆಯಲ್ಲಿ ಕೇಳಿಕೊಳ್ಳಬೇಕು ಪ್ರಿಯರೇ. ಪ್ರಾರ್ಥನೆಯಲ್ಲಿ ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂದು ನಾವು ಪ್ರಾರ್ಥನೆಯಲ್ಲಿ ವಿಶ್ವಾಸ ಇಟ್ಟು ಬೇಡಿಕೊಳ್ಳಬೇಕು ಪ್ರಿಯರೇ. ಆಗ ಯೇಸುವಿನ ರಕ್ತದ ಮೂಲಕವೇ ನಿಜವಾದ ನೂತನ ಹೃದಯವನ್ನು ನಾವು ಹೊಂದಿಕೊಳ್ಳಬಲ್ಲೆವು ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಹೀಗೆ ನಾವು ಮತ್ತು ಸಮುವೇಲನ 1ನೇ ಪುಸ್ತಕ 16ನೇ ಅಧ್ಯಾಯ 7ನೇ ವಾಕ್ಯದೊಳಗೆ ನೋಡುತ್ತೇವೆ. Samuel first book, Prophet Samuel first book, chapter 16th verse 7th word. ಇಲ್ಲಿ ಓದುವುದಾದರೆ, ದೇವರು ಮನುಷ್ಯರ ಮೇಲಿನ ರೂಪವನ್ನು ಲಕ್ಷ್ಯ ಮಾಡುತ್ತಿಲ್ಲ, ಯೆಹೋವನು ಹೃದಯವನ್ನು ಲಕ್ಷ್ಯ ಮಾಡುತ್ತೇನೆ ಎಂದು ಆ ಸಮುವೇಲ್ ಪ್ರವಾದಿಗೆ ಹೇಳುತ್ತಿದ್ದಾನೆ ಈ ವಾಕ್ಯದಲ್ಲಿ. ದೇವರು ಮನುಷ್ಯರ ಮೇಲ ರೂಪ ಸೌಂದರ್ಯವನ್ನು ಲಕ್ಷ್ಯ ಮಾಡುವುದಿಲ್ಲ, ನೋಡುವುದಿಲ್ಲ. ಯೆಹೋವನು ಹೃದಯವನ್ನೇ ವೀಕ್ಷಿಸುವಾತನು. ಹೌದು ಪ್ರಿಯರೇ, ಹೀಗೆ ಸಮುವೇಲನಿಗೆ ದೇವರು ತೋರ್ಪಡಿಸಿಕೊಳ್ಳುತ್ತಾನೆ. ಹಾಗೂ ಮತ್ತಾಯನ ಸುವಾರ್ತೆ 15ನೇ ಅಧ್ಯಾಯ 8ನೇ ವಾಕ್ಯದೊಳಗೆ ಯೇಸು ಕ್ರಿಸ್ತ ಪ್ರಭು ಹೇಳುತ್ತಿದ್ದಾನೆ. Matthew chapter 15th verse 8th word. ಇಲ್ಲಿ ಓದುವುದಾದರೆ, ಈ ಪ್ರಜೆಗಳು ತಮ್ಮ ತುಟಿಗಳಿಂದ ನನ್ನನ್ನು ಘನಪಡಿಸುತ್ತಾರೆ, ಕೊಂಡಾಡುತ್ತಾರೆ, ಸ್ತುತಿಸುತ್ತಾರೆ, ಆದರೆ ಇವರ ಹೃದಯವು ನನಗೆ ಬಹುದೂರವಾಗಿದೆ ಎಂದು ಪ್ರಭು ಯೇಸು ಹೇಳುತ್ತಿದ್ದಾನೆ ಪ್ರಿಯರೇ. ನಾವು ಕೂಡ ಅನೇಕ ಸಾರಿ ಬಾಯಿ ಮಾತಿನಿಂದ ಪ್ರೀತಿಸುತ್ತೇವೆ, ಕ್ಷಮಿಸಿದ್ದೇನೆ ಎನ್ನುತ್ತೇವೆ, ಯೇಸುವಿನ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿದ್ದೇನೆ, ಜೀವಿಸುತ್ತಿದ್ದೇನೆ ಎನ್ನುತ್ತೇವೆ. ಆದರೆ ನಾವು ಇನ್ನೂ ಹೊಸದಾಗಿ ಹೃದಯದಲ್ಲಿ ಹುಟ್ಟಿದವರಾಗಿಲ್ಲ ಪ್ರಿಯರೇ. ತುಟಿಗಳಲ್ಲಿ ಮಾತ್ರ ಹುಟ್ಟಿದವರಾಗಿದ್ದೇವೆ. ತುಟಿಗಳಿಂದ ಮಾತ್ರ ಕ್ಷಮಿಸುತ್ತೇವೆ, ಪ್ರೀತಿಸುತ್ತೇವೆ, ಸ್ತುತಿಸುತ್ತೇವೆ, ಸಹಿಸುತ್ತೇವೆ. ಆದರೆ ಹೃದಯಾಂತರಂಗದಿಂದ ನಾವು ಇನ್ನೂ ಪ್ರಭುವಿನಂತೆ ಕ್ಷಮಿಸುವುದಿಲ್ಲ, ಪ್ರೀತಿಸುವುದಿಲ್ಲ, ಸಹಿಸುವುದಿಲ್ಲ, ಆಶೀರ್ವದಿಸುವುದಿಲ್ಲ ಇನ್ನೊಬ್ಬರನ್ನ. ಹೌದು ಪ್ರಿಯರೇ, ಯೇಸು ತನ್ನನ್ನು ದೂಷಿಸುವವರನ್ನು, ಬೈಯುವವರನ್ನು ಪ್ರತಿಯಾಗಿ ದೂಷಿಸಲಿಲ್ಲ. ನ್ಯಾಯವನ್ನು ಸರಿಯಾಗಿ ತೀರ್ಮಾನಿಸುವ ತಂದೆಯಾದ ದೇವರಿಗೆ ಒಪ್ಪಿಸಿಕೊಟ್ಟ ತನ್ನ ವಿಚಾರಣೆಯನ್ನು. ಹೌದು ಪ್ರಿಯರೇ, ನಾವು ಕೂಡ ಕ್ಷಮಿಸೋಣ, ಪ್ರೀತಿಸೋಣ, ನ್ಯಾಯವಾಗಿ ತೀರ್ಪಿಡುವ ದೇವರಿಗೆ ಒಪ್ಪಿಸೋಣ ನಮ್ಮ ವ್ಯಾಜ್ಯವನ್ನು. ಹೀಗೆ ನಾವು ಸಹೋದರರನ್ನು ಪ್ರೀತಿಸುವ ಹಂಗಿನವರಾಗಿದ್ದೇವೆ ಪ್ರಿಯರೇ.
ಹೀಗೆ ದೇವರ ಹೊಸ ಹೃದಯವನ್ನು ಹೊಂದಿಕೊಳ್ಳುವ ದೇವರ ಮಕ್ಕಳಾಗೋಣ ಪ್ರಿಯರೇ. ಹಾಗೂ ಮುಂದೆ ನೋಡೋದಾದರೆ, ನಿನ್ನ ನನ್ನ ಹೃದಯ ದೇವರಿಗೆ ದೂರವಾಗಿದೆಯಾ ಅಥವಾ ಸಮೀಪವಾಗಿದೆಯಾ ಎಂದು ನೋಡಿಕೊಳ್ಳಬೇಕು ಪ್ರಿಯರೇ. ನಾವು ತುಟಿಗಳಿಂದ ಮಾತ್ರ ಘನಪಡಿಸುವವರಾಗಿದ್ದರೆ, ತುಟಿಗಳಲ್ಲಿ ಮಾತ್ರ ಹೊಸದಾಗಿ ಹುಟ್ಟಿರುವುದಾದರೆ ನಾವು ದೇವರಿಂದ ದೂರವಾಗಿದ್ದೇವೆ ಪ್ರಿಯರೇ. ನಾವು ಹೃದಯದಲ್ಲಿ ಪವಿತ್ರಾತ್ಮನಿಂದ ನೀರಿನಿಂದ ಹೊಸದಾಗಿ ಹುಟ್ಟಬೇಕೆಂದು ಯೇಸು ಹೇಳಿದಂತೆ ನಾವು ಹೃದಯದಲ್ಲಿ, ಅಂತರಂಗದಲ್ಲಿ ದೇವರ ಪರಿಶುದ್ಧಾತ್ಮನಿಂದ, ಪರಿಶುದ್ಧಾತ್ಮ ಸ್ವಭಾವದಿಂದ ನಾವು ಹೊಸದಾಗಿ ಹುಟ್ಟಿದ್ದರೆ ನಾವು ಪರಿಶುದ್ಧಾತ್ಮ ಸ್ವಭಾವದಲ್ಲಿ ಮಗ್ನರಾಗಿರುತ್ತೇವೆ. ಶಾಂತಿ, ಸಮಾಧಾನ, ಸಜ್ಜೀವಕ್ಕೆ ಪಾತ್ರರಾಗುತ್ತೇವೆ ಅನುದಿನ ಜೀವಿತದಲ್ಲಿ. ಹೀಗೆ ಹೃದಯ ಎನ್ನುವಂಥದ್ದು ಪ್ರೀತಿಗೆ ಚಿಹ್ನೆಯಾಗಿದೆ. ಹೃದಯವು ಪ್ರೀತಿಗೆ ಚಿಹ್ನೆಯಾಗಿದೆ ಪ್ರಿಯರೇ. ಪರಮ ಪ್ರೀತಿ, ನಿಜವಾದ ಪ್ರೀತಿ, ನಿಷ್ಕಪಟ ಪ್ರೀತಿ, ನಿಷ್ಕಳಂಕ ಪ್ರೀತಿ, ನಿರ್ದೋಷವಾದ ಪ್ರೀತಿಗೆ ಹೃದಯವು ಗುರುತಾಗಿದೆ. ಹಾಗೂ ಸರ್ವಶಕ್ತನಾದ ದೇವರು ನಿವಾಸಿಸಬೇಕೆಂದು ಕೋರಿಕೊಳ್ಳುವ ನಮ್ಮ ಹೃದಯ ಮತ್ತೆಷ್ಟೋ ಅತಿ ಪರಿಶುದ್ಧವಾಗಿರಬೇಕು ತಾನೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತಿದೆ ಪ್ರಿಯರೇ, ನಾವು ಮತ್ತಾಯನ ಸುವಾರ್ತೆ 22ನೇ ಅಧ್ಯಾಯ 37ನೇ ವಾಕ್ಯದಿಂದ 39ನೇ ವಾಕ್ಯದಲ್ಲಿ ಓದುತ್ತೇವೆ. Matthew Gospel chapter 22 verse 37 to 39. ಇಲ್ಲಿ ಓದುವುದಾದರೆ, ನಿನ್ನ ಪೂರ್ಣ ಹೃದಯದಿಂದ, ನಿನ್ನ ಪೂರ್ಣ ಆತ್ಮದಿಂದ, ನಿನ್ನ ಪೂರ್ಣ ಬುದ್ಧಿಯಿಂದ, ನಿನ್ನ ಪೂರ್ಣ ಶಕ್ತಿಯಿಂದ, ಮನಸ್ಸಿನಿಂದ ನಿನ್ನ ದೇವರಾದ ಪ್ರಭುವನ್ನು ಪ್ರೀತಿಸಬೇಕು. ಹಾಗೆಯೇ ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು ಎಂದು ಹೇಳುತ್ತಿದ್ದಾನೆ. ಹೌದು ಪ್ರಿಯರೇ, ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ. ಹೀಗೆ ಹೃದಯವನ್ನು ಮಾರ್ಪಡಿಸು ದೇವ, ಯಥಾರ್ಥವಾದ ಹೃದಯವನ್ನಾಗಿ ನನ್ನ ಹೃದಯವನ್ನು ಮಾರ್ಪಡಿಸು ದೇವ, ನಿನ್ನಂತೆ ನಿನ್ನ ಹೃದಯದಂತೆ ನನ್ನನ್ನು ಮಾರ್ಪಡಿಸು ಯೇಸುವೆ, ನಿನ್ನ ಹೃದಯ ನನ್ನ ಹೃದಯವಾಗಲಿ ಎಂದು ಬೇಡಿಕೊಳ್ಳೋಣ ಪ್ರಿಯರೇ. ಹಾಗೂ ಇಂಥ ವಿಶ್ವಾಸದ ಪ್ರಾರ್ಥನೆಯೊಂದಿಗೆ ಹಾಡನ್ನು ಹಾಡುತ್ತಾ ನಮ್ಮ ಹೃದಯಗಳ ಮೇಲೆ ಕೈ ಇಟ್ಟುಕೊಂಡು ದಾವೀದನು ಪ್ರಾರ್ಥಿಸಿದಂತೆ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ ಪ್ರಿಯರೇ. ದೇವ, ನನ್ನಲ್ಲಿ ನಿನಗೆ ವಿರುದ್ಧವಾಗಿ ಆಯಾಸಕರವಾದದ್ದು ಏನಾದರೂ ಇದೆಯೋ ನೋಡಿ, ಅದನ್ನು ತೊಲಗಿಸಿ ಸನಾತನ ಮಾರ್ಗದಲ್ಲಿ ನನ್ನನ್ನು ನಡೆಸು ಎಂದು ಬೇಡಿಕೊಳ್ಳೋಣ ಪ್ರಿಯರೇ. ನೂತನ ಹೃದಯವನ್ನು ನನಗೆ ದಯಪಾಲಿಸು, ಶುದ್ಧ ಹೃದಯವನ್ನು ನನ್ನಲ್ಲಿ ನಿರ್ಮಿಸು, ಅಂತರಂಗವನ್ನು ಚೇತನಗೊಳಿಸು ಎಂದು ಬೇಡಿಕೊಳ್ಳೋಣ. ನಿನ್ನ ಸನ್ನಿಧಿಯಿಂದ ನನ್ನನ್ನು ತಳ್ಳಬೇಡ, ನಿನ್ನ ಪರಿಶುದ್ಧಾತ್ಮವನ್ನು ನನ್ನ ಹೃದಯದಿಂದ ತೆಗೆಯಬೇಡ ಎಂದು ಬೇಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಂಡು ಆ ನೂತನ ಹೃದಯವನ್ನು ಹೊಂದಿಕೊಳ್ಳೋಣ ಪ್ರಿಯರೇ, ಅನಂತ ಕಾಲಕ್ಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಆಮೇನ್. ಪ್ರಾರ್ಥನೆ.
ಸರ್ವಶಕ್ತ ತಂದೆಯೇ, ಪ್ರೀತಿ ಸ್ವರೂಪನೇ, ದೇವದೂತರ ಆರಾಧಿಸುವ ಪರಿಶುದ್ಧನೇ, ಶಾಂತಿದಾಯಕನೇ, ರಾಜಾದಿರಾಜನೇ, ಪ್ರಭುಗಳ ಪ್ರಭುವೇ, ತಂದೆಯೇ, ನನ್ನ ದೇವ, ನನ್ನ ಪ್ರಭುವೇ, ನನ್ನಲ್ಲಿ ಶುದ್ಧ ಹೃದಯವನ್ನು ಉಂಟು ಮಾಡಿರಿ, ಸೃಷ್ಟಿಸಿರಿ. ನನ್ನ ಅಂತರಂಗದೊಳಗೆ ಸ್ಥಿರವಾದ ಮನಸ್ಸನ್ನು ನೂತನವಾಗಿ ಹುಟ್ಟಿಸಿರಿ. ನನ್ನ ಹೃದಯವನ್ನು ಅತಿ ಪರಿಶುದ್ಧವಾಗಿ ಇರಿಸಿರಿ. ನಿತ್ಯವೂ ನೀನು ತಂದೆ ಯೇಸು ಪರಿಶುದ್ಧಾತ್ಮನೇ, ನೀವು ನನ್ನೊಳಗೆ ನಿವಾಸಿಸಿರಿ ನನ್ನ ಪ್ರಭು ದೇವರೇ. ಹೀಗೆ ನಿತ್ಯವೂ ನಾನು ನೂತನ ಹೃದಯದೊಂದಿಗೆ ನಿನ್ನನ್ನು ವಂದಿಸುವಂತೆ, ಸ್ತುತಿಸುವಂತೆ, ಕೊಂಡಾಡುವಂತೆ, ಮಹಿಮೆಪಡಿಸುವಂತೆ ಅನುಗ್ರಹಿಸಿರಿ. ತಂದೆ, ಸರ್ವಶಕ್ತನಾದ ನಿಮ್ಮ ಪ್ರಿಯಕುಮಾರ, ನಮ್ಮ ರಕ್ಷಕ, ಕೃಪಾಸಾಗರನಾದ ಯೇಸು ಕ್ರಿಸ್ತ ನಾಮದಲ್ಲಿ ನೀವು ನಮ್ಮೆಲ್ಲರಿಗೆ, ನನಗೆ ನೂತನ ಹೃದಯವನ್ನು ನೀಡಿ ಎಲ್ಲ ಮಾಲಿನ್ಯದಿಂದ, ಎಲ್ಲ ಹೃದಯವನ್ನು ಅಶುದ್ಧ ಮಾಡುವ ಎಲ್ಲ ವಿಚಾರಗಳಿಂದ ಪೂರ್ಣ ಪರಿಶುದ್ಧ ಹೃದಯ ನೀಡಿದ್ದಕ್ಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Jesus, praise to Jesus. ಹೌದು ಪ್ರಿಯರೇ, ನೂತನ ಹೃದಯ ದೇವರು ನಮಗೆ ನೀಡಿ ಆ ಸೌಲನಿಗೆ ನೂತನ ಹೃದಯ ನೀಡಿದಾಗ ಅಂದೇ ಆ ಗುರುತುಗಳು ಕಂಡುಬಂದವು, ನೂತನ ಹೃದಯದ ಗುರುತುಗಳು ಸೌಲನಲ್ಲಿ. ನಮ್ಮಲ್ಲಿ ಕೂಡ ನೂತನ ಹೃದಯ ಕಂಡುಬರಲಿ ಪ್ರಿಯರೇ. ಹಾಗೂ ಯೇಸುವಿಗೆ ತಂದೆಯಾದ ದೇವರು ನೀಡಿದಂಥ ಪರಿಶುದ್ಧ ಹೃದಯ, ಅಪ್ಪ ತಂದೆ ಎಂದು ಅನುದಿನವೂ ಗೆತ್ಸೆಮನೆ ತೋಪಿನಲ್ಲಿ ತಂದೆಯನ್ನು ಭೇಟಿಯಾಗುವ ಪ್ರಾರ್ಥನೆಯಲ್ಲಿ ಆ ವಿಧೇಯ ಆತ್ಮ ಅಪ್ಪ ತಂದೆ ಎಂದು ಕಣ್ಣೀರಿನಿಂದ ಅತ್ತು ಕೂಗಿ ಪ್ರಾರ್ಥಿಸುವ ನೂತನ ಹೃದಯ ತಂದೆಯಾದ ದೇವರು ನಮ್ಮೆಲ್ಲರಿಗೂ ದಯಪಾಲಿಸಲಿ. ಹೀಗೆ ದೇವರು ನುಡಿಯುತ್ತಾನೆ ಪ್ರಿಯರೇ, ನಾನು ದಾವೀದನು ನುಡಿಯುತ್ತಾನೆ, ನಾನು ನನ್ನ ಪೂರ್ಣ ಹೃದಯದೊಂದಿಗೆ ನಿನಗೆ ಕೃತಜ್ಞತಾ ಸ್ತುತಿಗಳು ಸಲ್ಲಿಸುತ್ತಿದ್ದೇನೆ, ದೇವತೆಗಳ ಎದುರು ನಿನ್ನನ್ನು ಕೀರ್ತಿಸುವೆನು. ಕೀರ್ತನೆಗಳ ಗ್ರಂಥ 138ನೇ ಅಧ್ಯಾಯ 1ನೇ ವಾಕ್ಯ, Psalms 138 chapter 138 verse 1 first word. ಅದು ಪ್ರಿಯರೇ, ನಾವು ಕೂಡ ನೂತನ ಹೃದಯವನ್ನು ಹೊಂದಿದವರಾಗಿ, ಅದರ ಎಲ್ಲ ಗುರುತುಗಳನ್ನು ಹಿಂದೆ ಪಡೆದವರಾಗಿ, ಅಪ್ಪ ತಂದೆ ಎಂದು ಯೇಸು ಕ್ರಿಸ್ತ ಪ್ರಭು ತಂದೆಯನ್ನು ಗೆತ್ಸೆಮನೆ ತೋಪಿನಲ್ಲಿ ಅನುದಿನ ಜೀವಿತದಲ್ಲಿ ಪ್ರಾರ್ಥನೆಯಲ್ಲಿ ಹಗಲು ರಾತ್ರಿ ತಂದೆಯನ್ನು ಭೇಟಿಯಾದಂತೆ ನಾವು ಕೂಡ ಹಗಲು ರಾತ್ರಿ ಪ್ರಾರ್ಥನೆಯಲ್ಲಿ ನೂತನ ಹೃದಯದೊಂದಿಗೆ ತಂದೆಯ ದೇವರನ್ನು ಭೇಟಿಯಾಗೋಣ ಯೇಸು ನಾಮದಲ್ಲಿ. ಯೇಸುವೇ ಆಗಿರುವ ತಂದೆಯನ್ನು ಭೇಟಿಯಾಗೋಣ ಪ್ರಿಯರೇ. ನನ್ನ ಪ್ರಭುವೇ, ಶುದ್ಧ ಹೃದಯವನ್ನುಂಟು ಮಾಡು, ಅತಿ ಪರಿಶುದ್ಧವಾಗಿ ನನ್ನ ಹೃದಯವನ್ನು ಇರಿಸಿರಿ, ನಿತ್ಯ ಕಾಲವು ನೀವು ನನ್ನೊಳಗೆ ವಾಸ ಮಾಡಿರಿ, ಹೀಗೆ ಮಾಡಿ ನೀವು ಮಹಿಮೆ ಹೊಂದಿಕೊಳ್ಳಿರಿ ಎಂದು ಪ್ರಾರ್ಥಿಸೋಣ. ಹೌದು ಪ್ರಿಯರೇ, ಪೂರ್ಣ ಹೃದಯದೊಂದಿಗೆ ಕೃತಜ್ಞತೆ ಸ್ತುತಿ ಸಲ್ಲಿಸೋಣ. ಮತ್ತು ಅನ್ಯ ಜನಾಂಗಗಳ ಎದುರಿಗೆ, ಅವರು ಸ್ಥಾಪಿಸಿದ ಆಲಯಗಳ ಎದುರಿಗೆ ಅಥವಾ ಅವರ ಸಮಾಜದಲ್ಲಿಯೇ ಅವರು ದೇವತೆಗಳೆಂದು ಪೂಜಿಸುತ್ತಿರುವ ಆ ಸ್ಥಳದಲ್ಲಿಯೇ ಅವರೆದುರು ಸತ್ಯದೇವರನ್ನು, ಸೃಷ್ಟಿಕರ್ತನನ್ನು ಕೀರ್ತಿಸೋಣ ಪ್ರಿಯರೇ. ಅಂತ ಸ್ವರ್ಗದ ಮಹಾ ಶಕ್ತಿ, ಪರಿಶುದ್ಧಾತ್ಮ, ಅಗ್ನಿ, ಜೀವಜಲ ನಮ್ಮೆಲ್ಲರ ಮೇಲೆ ನೂತನ ಹೃದಯದೊಂದಿಗೆ ತಂದೆಯಾದ ದೇವರು ಇಳಿಸಿ, ತುಂಬಿಸಿ, ಅನುಗ್ರಹಿಸಲಿ, ಬಲಪಡಿಸಲಿ. ಆಮೇನ್, ಆಮೇನ್. Thank you Jesus. ಬನ್ನಿ ಬೇರೆ ಮತ್ತೊಂದು ವಾಕ್ಯ ಭಾಗದೊಂದಿಗೆ ಮುಂದಿನ ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಸರ್ವಶಕ್ತ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮ ದೇವರು, ನಿತ್ಯನಾಥ ತಂದೆ, ಸಮಾಧಾನ ಪ್ರಭುವಾದ ಯೇಸು ಕ್ರಿಸ್ತನು ನಿಮಗೆ ಅದ್ಭುತವನ್ನು ಮಾಡುವಂತಾಗಲಿ, ಸ್ವರ್ಗದ ಆಲೋಚನೆ ನೀಡುವಂತಾಗಲಿ, ಪರಾಕ್ರಮ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡುವಂತಾಗಲಿ, ನಿತ್ಯವಾದ ಕಾರ್ಯಗಳನ್ನು ಮಾಡಿ ಸದಾ ಜ್ಞಾಪಕದಲ್ಲಿಟ್ಟುಕೊಳ್ಳುವಂತಾಗಲಿ. ಆತನ ಹೃದಯವನ್ನು, ಆಶೀರ್ವಾದವನ್ನು ನಿಮ್ಮ ಹೃದಯದಲ್ಲಿ ಸಮಾಧಾನ ಕಾರ್ಯಗಳನ್ನು ಮಾಡಿ ವಿರೋಧಿಗಳು ನಿಮ್ಮನ್ನು ಎದುರಿಸಲಾಗದಂತೆ, ಜಯಿಸಲಾಗದಂತೆ ದೊಡ್ಡ ಸಮಾಧಾನ ಉಂಟು ಮಾಡಲಿ. ತಂದೆ, ಕುಮಾರ, ಪರಿಶುದ್ಧಾತ್ಮ ನಾಮದಲ್ಲಿ ದೇವರ ಸಂಪೂರ್ಣ ಶುಭ, ಕೃಪೆ, ರಕ್ಷಣೆ, ನಿತ್ಯ ಜೀವ ನಿಮ್ಮೊಂದಿಗೆ, ನಿಮ್ಮ ಕುಟುಂಬ, ಸಭೆಯೊಂದಿಗಿರಲಿ, ಇಂದಿಗೂ ಪ್ರಭು ಆಗಮಿಸುವವರೆಗೂ. ಆಮೇನ್, ಆಮೇನ್. Thank you Father, thank you Jesus, thank you Holy Spirit. Jesus name, amen. ಯೇಸು ರಕ್ತವೇ ಜಯ, ನಮಗೇನು ಭಯ. ಆಮೇನ್.